ಪ್ರೀತಿ ವೀಕ್ಷಕರೇ, ರಾಜ್ಯದ ನಾನೂರ ಹದಿಮೂರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳು, ಅವುಗಳಲ್ಲಿ ಸಂಸ್ಕೃತ ಮತ್ತು ಚಿತ್ರಕಲಾ ಕಾಲೇಜುಗಳು ಒಳಗೊಂಡಂತೆ ಏನು guest faculty ಅತಿಥಿ ಉಪನ್ಯಾಸಕರನ್ನ ಆಯ್ಕೆ ಮಾಡಿಕೊಳ್ಳಲು ಒಂದು ಪ್ರಕ್ರಿಯೆ ಆರಂಭ ಆಗಿತ್ತು. ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಒಂದು ಪ್ರಕಟಣೆಯನ್ನ ಡಿ ಸಿ ಇ ಮಾಡಿತ್ತು. ಅದರಂತೆ ಕೌನ್ಸಿಲಿಂಗ್ ಪ್ರಕ್ರಿಯೆ ಆರಂಭ ಆಗ್ಬೇಕಾಗಿತ್ತು. ಆದ್ರೆ ಏನು ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತ ಐದರಂದು ಪ್ರಕಟಣೆ ಹೊರಡಿಸ್ ನಂತರದಲ್ಲಿ ಒಂದು ಎರಡು ಮೂರು ವರ್ಗಗಳು ಸೃಷ್ಟಿಯಾದವು. ಒಂದು ನಾನ್ ಎಲಿಜಿಬಲ್ ವರ್ಗ, ಒಂದು ಎಲಿಜಿಬಲ್ ಇರ್ತಕ್ಕಂಥ ವರ್ಗ, ಇನ್ನೊಂದು ಎಲಿಜಿಬಲ್ ಇದ್ದು ಹೊರಗಡೆ ಇರ್ತಕ್ಕಂಥ ವರ್ಗ. ಹೀಗಿರುವಂತ ಸಂದರ್ಭದಲ್ಲಿ ಈ ಏನು ಎಲಿಜಿಬಲ್ ಇಲ್ದೇನೆ ವರ್ಕ್ ಮಾಡ್ತಾ ಇದ್ದಾರೆ ಅಂದ್ರೆ ತುಂಬಾ ವರ್ಷಗಳಿಂದ ವರ್ಕ್ ಮಾಡ್ತಿದ್ದಾರೋ ಅವರು, ಇನ್ನು U G C guide line ಬಂದ್ರೆ ಇನ್ನು ನಾವು ವರ್ಕ್ ಮಾಡೋಕ್ ಸಾಧ್ಯ ಇಲ್ವಲ್ಲ, ನಾವು ತುಂಬಾ ವರ್ಷಗಳಿಂದ ಸೇವೆ ಮಾಡಿದೀವಲ್ಲ ಅಂತೇಳಿ ಕೋರ್ಟ್ ಮೊರೆ ಹೋದ್ರು. ಕೋರ್ಟ್ ಅದಕ್ಕೆ ಸ್ಟೇಯನ್ನ ಕೊಡ್ತು. ಅಂದ್ರೆ ನೋಟಿಫಿಕೇಶನ್ಗೂ ಕೂಡ ಕೊಟ್ಟಿತ್ತು. ಮತ್ತೆ ಇವ್ರು ಏನಿದ್ದಾರೆ ನಾನ್ ಎಲಿಜಿಬಲ್ ಅವರು, ಇವ್ರನ್ನ ಇಪ್ಪತ್ತೈದು ಇಪ್ಪತ್ತಾರಕ್ಕೆ ಸೇವೆಯನ್ನ ಕನ್ಸಿಡರ್ ಮಾಡಿ ಇವರನ್ನ ಮುಂದುವರಿಸಿ, ಇವ್ರಿಗೆ ಡಿಸ್ಟರ್ಬ್ ಮಾಡಬೇಡಿ, ನೆಕ್ಸ್ಟ್ ನಾವು ಹಿಯರಿಂಗ್ ಮಾಡ್ತೀವಿ, ಹಿಯರಿಂಗ್ ಮಾಡಿದ ಮೇಲೆ ಕೋರ್ಟ್ ಆದೇಶ ಏನ್ ಬರುತ್ತೋ ಅದಕ್ಕೆ ನೀವು ಬದ್ಧರಾಗ್ಬೇಕಾಗತ್ತೆ, ಆ ದಿಸೆಯಿಂದಾಗಿ ಈ ಆದೇಶದ ಪ್ರಕಾರ ನೀವು ಇವರನ್ನ ಕಂಟಿನ್ಯೂ ಮಾಡಿ ಎಂಬುದಾಗಿ ಕೊಟ್ಟಿತ್ತು. ಏನು ಕೋರ್ಟ್ ಇಂದ ಈ ಸ್ಟೇ ಅಂತಕ್ಕಂಥದ್ದು ಬರೋದಕ್ಕೆ ಆರಂಭ ಆಯ್ತೋ ಅಂತ ಸಂದರ್ಭದಲ್ಲಿ ಎಲಿಜಿಬಲ್ ಇದ್ದು ಅಪ್ಲೈ ಮಾಡಿರೋರು ಜೊತೆಗೆ ಹೊರಗಡೆ ಇರ್ತಕ್ಕಂಥವ್ರು ಈ ಇಬ್ಬರು ಕೂಡ ನಮಗೆ ಎಲಿಜಿಬಲ್ ಇದೆ, ನಾವು ಎಲಿಜಿಬಲ್ ಇದ್ದು ಕೂಡ ನಮ್ಗೆ ಅವಕಾಶಗಳು ಸಿಗ್ತಾ ಇಲ್ಲ, ಎಷ್ಟೋ ವರ್ಷ ನಾವು ಕಾಯ್ದುಕೊಳ್ತಿದೀವಿ ಎಂಬುದಾಗಿ ಡಿ ಸಿ ಮೊರೆ ಹೋಗಿತ್ತು. ಇದೆಲ್ಲವೂ ಕೂಡ ನಿಮ್ಗೆ ಗೊತ್ತಿರ್ತಕ್ಕಂಥ ವಿಚಾರನೆ. ಈ ನಡುವೆ ಹಲವಾರು ಆಗು ಹೋಗುಗಳು ನಡೆದ್ ಬಂದು ಅದರಂತೆ ಡಿ ಸಿ ಐದು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಏನು ಅಪ್ಲಿಕೇಶನ್ ಹಾಕಿದಾರೋ ಅವ್ರದ್ದೊಂದು ಲಿಸ್ಟ್ ಅನ್ನು ಕೂಡ ಬಿಡ್ತು. ಹಳೆಯ ಒಂದು ಟೈಮ್ ಟೇಬಲ್ ಪ್ರಕಾರ ಮೆರಿಟ್ ಲಿಸ್ಟ್ ಅನ್ನ ಬಿಡಬೇಕಾಗಿತ್ತು, ಮತ್ತೆ ಈ ಕಾಲೇಜ್ ವೇಕೆನ್ಸಿ ಲಿಸ್ಟ್ ಅನ್ನು ಬಿಡಬೇಕಾಗಿತ್ತು, ಇವೆಲ್ಲವನ್ನ ಬಿಡಬೇಕಾಗಿತ್ತು. ಆದ್ರೆ ಸ್ಟೇ ಬಂದ ಕಾರಣದಲ್ಲಿ ಡಿ ಸಿ ಅದೇನೂ ಕೂಡ ಮಾಡ್ಲಿಕ್ಕೆ ಆಗ್ಲಿಲ್ಲ. ಅದರ ನಡುವೆನ ಹಲವಾರು ಹೋರಾಟಗಳು, ಪತ್ರಿಕಾ ಸ್ಟೇಟ್ಮೆಂಟ್ಗಳು ಏನೇನೋ ಬಂದೋ, ಇವೆಲ್ಲವನ್ನು ಕೂಡ ನಾನು ನನಗೆ ಸಿಕ್ಕಂತ ಮಾಹಿತಿ ಪ್ರಕಾರ ನಿಮ್ಗೆಲ್ಲ ಹಂಚ್ಕೊಳ್ತಾನೆ ಬಂದಿದ್ದೀನಿ. ಈಗ ಮತ್ತೊಂದು ಅಪ್ಡೇಟ್ ನನಗೆ ಸಿಕ್ಕಿದೆ, ಅದನ್ನು ಕೂಡ ನಿಮ್ ಜೊತೆ ಹಂಚ್ಕೊಳ್ಳಕ್ಕೆ ಬಂದಿದ್ದೀನಿ. ಆದ್ರೆ ಇದರ ನಡುವೆ ನಡೆದಂತಹ ಏನು ಚಟುವಟಿಕೆಗಳಿದಾವೋ ಈ ಚಟುವಟಿಕೆಗಳನ್ನ ನಾನು ನಿಮ್ಗೆ ಅಪ್ಡೇಟ್ ಆಗಿ ಕೊಡ್ತಾನೆ ಇದ್ದೆ. ಅಂತ ಸಂದರ್ಭದಲ್ಲಿ ಕೆಲವು ಮಂದಿ ಈ ಕಾಮೆಂಟ್ ಅಲ್ಲಿ ಬಂದು ಹೇಳ್ತಾ ಇದ್ದೀರಾ, ನೀವು ಒಬ್ಬರ ಪರ ಇದ್ದೀರಾ, ಇಂಥವ್ರ ಪರ ಇದ್ದೀರಾ ಅಂತಕ್ಕಂತ ಹೇಳಿಕೆನ ಕಾಮೆಂಟ್ ಮೂಲಕ ಕೊಡ್ತಿದ್ದೀರಿ. ನಿಮ್ಮ ಅಭಿಪ್ರಾಯ ಅದು, ನಾನೇನ್ ಬೇಡ ಅಂತ ಹೇಳಲ್ಲ. ಆದ್ರೆ ನಾನು ನಿಮ್ಗೆ ಕ್ಲಾರಿಟಿನ ಕೊಡ್ತೀನಿ. ಇಲ್ಲಿ ನಾನು ಯಾರ ಪರವೂ ಮಾತನಾಡ್ತಾ ಇಲ್ಲ. ಇಲ್ಲಿ ನನ್ನ ಕೆಲಸ ಏನಪ್ಪಾ ಅಂತ ಹೇಳಿದ್ರೆ, ನನಗೆ ಸಿಕ್ಕಂತ ಮಾಹಿತಿಯನ್ನ ನಿಮ್ಗೆ ತಲುಪಿಸೋದಷ್ಟೇ ನನ್ನ ಚಾನೆಲ್ನ ಕೆಲಸ. ಆ ದಿಸೆಯಿಂದಾಗಿ ಪ್ರೀತಿಯ ವೀಕ್ಷಕರೇ, ಯಾರೂ ಕೂಡ ತಪ್ಪು ಭಾವಿಸಬೇಡಿ. ನೀವು ಇವ್ರ ಪರ ಇದ್ದೀರಿ, ಇವ್ರ ಪರವಾಗಿ ವಿಡಿಯೋ ಮಾಡ್ತೀರಿ ಅಂತಕ್ಕಂತ ಒಂದು ತಪ್ಪು ಕಲ್ಪನೆಯನ್ನ ನೀವು ನೀವೇ ಮಾಡ್ಕೋಬೇಡಿ. ನನ್ನ ಕೆಲಸ ಇಷ್ಟೇ, ನಿಮಗೆ ಮಾಹಿತಿಯನ್ನ ತಲುಪಿಸೋದು, ನನಗೆ ಸಿಕ್ಕಂತ ಮಾಹಿತಿಯನ್ನ ನಿಮ್ಗೆ ವಿಡಿಯೋ ಮೂಲಕ ತಲುಪಿಸ್ತಕ್ಕಂಥದ್ದು. ನಾನು ಕೆಲವು ಸಂದರ್ಭದಲ್ಲಿ ವಿಡಿಯೋದಲ್ಲಿ ಚರ್ಚೆಯನ್ನಷ್ಟೇ ಮಾಡಿದ್ದೀನಿ, ನೀವು ಅದನ್ನ ನೋಡಿರ್ತೀರಾ. ಅಂದ್ರೆ ಯಾವ ಯಾವ ಆಗು ಹೋಗುಗಳು ಆಗ್ಬೋದು, ಆಗದೆ ಇರ್ಬೋದು, ಯಾವ್ದು ಚಾನ್ಸಸ್ ಇದೆ, ಯಾವ್ದು ಚಾನ್ಸಸ್ ಇಲ್ಲ, ಈ ವಿಚಾರಗಳನ್ನ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಅದು ಕೂಡ ನಿಮ್ಮ ಒಂದು ಅಭಿಪ್ರಾಯವನ್ನು ಕೇಳೇ ಇಟ್ಟಿದ್ದೀನಿ. ಅದರಂತೆ ನೀವು ಕಾಮೆಂಟ್ ಅಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದಿರಿ, ನಾನು ಅಕ್ಸೆಪ್ಟ್ ಕೂಡ ಮಾಡ್ತಾ ಇದ್ದೀನಿ. ಆ ದಿಶೆದಾಗಿ ಮತ್ತೊಮ್ಮೆ ಹೇಳ್ತೀನಿ, ನಾನು ಯಾರ ಪರವಾಗೂ ಕೂಡ ವಿಡಿಯೋನ ಮಾಡ್ತಾ ಇಲ್ಲ, ಇನ್ಫಾರ್ಮೇಶನ್ ಅಷ್ಟೇ ತಲುಪಿಸ್ತಾ ಇದ್ದೀನಿ. ಹಾಗಾದ್ರೆ ಅಪ್ಡೇಟ್ ಏನು ಅಂತಕ್ಕಂಥದ್ದನ್ನ ನೋಡೋಣ ಬನ್ನಿ. ಏನು ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಒಂದು ಪ್ರಕಟಣೆಯನ್ನ, ಅಂದ್ರೆ ಮೂರನೇ ಪ್ರಕಟಣೆ ಅಂತೇಳಿ ಡಿ ಸಿ ಹೊರಡಿಸಿದೆ. ಇಪ್ಪತ್ತ್ ಮೂರು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಎರಡನೇ ಪ್ರಕಟಣೆ ಅಂತ ಹೊರಡಿಸಿತ್ತು. ಆ ಎರಡನೇ ಪ್ರಕಟಣೆಯಲ್ಲಿ ಹೇಳಿತ್ತು ಏನಂತ ಹೇಳಿದ್ರೆ, ನೀವು ಇನ್ನು ಮುಂದೆ ಒಂದು ಟೈಮ್ ಟೇಬಲ್ ಬರುತ್ತೆ, ಆ ಟೈಮ್ ಟೇಬಲ್ ಅಲ್ಲಿ ಏನೇನ್ ನಡೆಯುತ್ತೆ ಎತ್ತ ಅಂತಕ್ಕಂಥದ್ದನ್ನ ಪ್ರತಿನಿತ್ಯ ವೆಬ್ಸೈಟ್ಗೆ ಬಂದು ಗಮನಿಸ್ತಾ ಇರಿ ಎಂಬುದಾಗಿ ಹೇಳಿ ಪ್ರಕಟಣೆಯನ್ನ ಹೊರಡಿಸಿತ್ತು. ಅಂತೆಯೇ ಈಗ ಮತ್ತೊಂದು ಪ್ರಕಟಣೆಯನ್ನ ಹೊರಡಿಸಿದೆ. ಈ ಪ್ರಕಟಣೆಯಲ್ಲಿ ಹೇಳ್ಕೊಂಡಿದೆ, ಏನೋ ಈ ರಾಜ್ಯಾದ್ಯಂತ guest faculty ಅಥವಾ ಅತಿಥಿ ಉಪನ್ಯಾಸಕರನ್ನ ನೇಮಕ ಮಾಡಬೇಕು, ಅದು ಈಗ ಮತ್ತೆ ಚಾಲನೆಯನ್ನ ತೆಗೆದುಕೊಂಡಿದೆ. ಅದಕ್ಕಾಗಿ ನಾವು ಇನ್ನೊಂದು ಅವಕಾಶವನ್ನ ಅಭ್ಯರ್ಥಿಗಳಿಗೆ ನಾವು ನೀಡ್ತಾ ಇದ್ದೀವಿ. ಯಾರು ಎಡಿಟ್ ಮಾಡಿಲ್ವೋ ಅಥವಾ ಎಡಿಟ್ ಮಾಡೋದಕ್ಕೆ ಯಾರು ಎಡಿಟ್ ಮಾಡಿಲ್ವೋ ಅಥವಾ ಎಡಿಟ್ ಮಾಡೋದಕ್ಕೆ ಅವಕಾಶ ದೊರಕಲಿಲ್ವೋ ಮತ್ತೆ ಯಾರು ಅಪ್ಲೈ ಮಾಡ್ಲಿಲ್ವೋ ಮತ್ತು ಅಪ್ಲೈ ಮಾಡ್ಲಿಕ್ಕೆ ಅವಕಾಶ ದೊರಕಲಿಲ್ವೋ, ಅಂದ್ರೆ ಇದರ ಅರ್ಥ ಕೆಲವು ಜನ ಆ ಡೇಟ್ ಮುಗಿದ ಮೇಲೆ ಎಲಿಜಿಬಲ್ ನ ತೆಗೆದುಕೊಂಡ್ರು ಅಂತವ್ರು ಅಪ್ಲೈ ಮಾಡಕ್ಕಾಗಿರಲ್ಲ. ಮತ್ತೆ ಕೆಲವು ಜನ ಆ ಡೇಟ್ ಮುಗಿದ ಮೇಲೆ ಕೆಲವು ಸರ್ಟಿಫಿಕೇಟ್ ಗಳನ್ನ ತೆಗೆದುಕೊಂಡ್ರು, ಅವರು ಎಡಿಟ್ ಮಾಡೋದಕ್ಕೆ ಅವಕಾಶ ಇರ್ಲಿಲ್ಲ, ಅಂಥವ್ರಿಗೂ ಕೂಡ ಈಗ ಅವಕಾಶ ಸಿಗ್ತಾ ಇದೆ. ಅದರಂತೆ ಡಿ ಸಿ ಹೇಳ್ಕೊಳ್ತಾ ಇದೆ, ನಿಮ್ಗೆ ಈಗ ನಾವು ಎಡಿಟ್ ಮಾಡಲು ಮತ್ತೆ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಲು ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಮೂರು ಎಂಟು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಸಮಯವನ್ನ ಕೊಟ್ಟಿದ್ದೀವಿ. ಅಷ್ಟರಲ್ಲಿ ನೀವು ಎಡಿಟ್ ಮಾಡ್ಕೋಬಹುದು ಹಾಗೂ ಹೊಸದಾಗಿ ಅಪ್ಲಿಕೇಶನ್ ಹಾಕೊಳ್ಬೋದು ಎಂಬುದಾಗಿ ಹೇಳಿದೆ. ಈಗ ಎಡಿಟ್ ಮಾಡೋದಕ್ಕೆ, ಹೊಸದಾಗಿ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಮತ್ತೊಂದು ಚಾನ್ಸ್ ಸಿಕ್ಕಿರೋದ್ರಿಂದ ಎಷ್ಟು ಅಭ್ಯರ್ಥಿಗಳಿಗೆ ಇದು ಉಪಯೋಗ ಆಗುತ್ತೆ. ಎಡಿಟ್ ಮಾಡೋರು ಎಡಿಟ್ ಮಾಡ್ಕೊಳ್ಳಿ. ಹೊಸದಾಗಿ ಅರ್ಜಿ ಹಾಕ್ಲಿಕ್ಕೆ ಮತ್ತೆ ಏನೋ ನೆಟ್ಟು ಸೆಟ್ಟು ಮತ್ತೆ ಇನ್ನೊಂದು ಪಿ ಎಚ್ ಡಿ ಸರ್ಟಿಫಿಕೇಟ್ಗಳು ಬಂದಿಲ್ದೇನೆ ನಾನು ಅಪ್ಲೈ ಮಾಡಕ್ ಆಗ್ಲಿಲ್ವಲ್ಲಪ್ಪ ಅಂತಕ್ಕಂಥವ್ರು ಈಗ ಅಪ್ಲೈ ಮಾಡ್ಲಿಕ್ಕೆ ಅವಕಾಶ ಸಿಗುತ್ತೆ. ಈಗ ಈ ಸಮಯವನ್ನ ನೀವು ಬಳಸ್ಕೋಬಹುದು. ಮತ್ತೆ ಯಾರು ಸರ್ವಿಸ್ ಸರ್ಟಿಫಿಕೇಟ್ ಅನ್ನ, ಅಂದ್ರೆ ಗೌರ್ಮೆಂಟ್ ಕಾಲೇಜುಗಳಲ್ಲಿ ಏನು ಕೆಲಸ ಮಾಡಿ ಆಲ್ರೆಡಿ ಕೆಲಸ ಮಾಡಿ ಸರ್ವಿಸ್ ಇದೆಯೋ ಆ ಸರ್ವಿಸ್ ಸರ್ಟಿಫಿಕೇಟ್ ಗಳನ್ನ ಬಹಳ ಹಿಂದೆಯೇ ತೆಗೆದುಕೊಂಡಿದ್ರು, ಅಂದ್ರೆ ಇಪ್ಪತ್ತೈದು ಆರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ತೆಗೆದುಕೊಂಡು ಅಪ್ಲೈ ಮಾಡಿದ್ರು ಅಂತವ್ರು ಈಗ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಸರ್ಟಿಫಿಕೇಟ್ ತೆಗೆದುಕೊಂಡು ಅವರು ಅಪ್ಲೈ ಮಾಡ್ಕೊಳ್ಳಿ, ಮೀನ್ಸ್ ಎಡಿಟ್ ಮಾಡ್ಕೊಳ್ಳಿ, ಡೇಟಾವನ್ನ ಅಪ್ಡೇಟ್ ಮಾಡ್ಕೊಳ್ಳಿ. ನೀವು ಹೀಗೆ ಅಪ್ಡೇಟ್ ಮಾಡೋದ್ರಿಂದ ನಿಮ್ಮ ಪರ್ಸೆಂಟೇಜ್ ಸ್ವಲ್ಪ ವೇರಿ ಆಗುತ್ತೆ, ಕೆಲವು ಅವಕಾಶಗಳು ಸಿಗ್ಬೋದು ಸಮಥಿಂಗ್ ಪರ್ಸೆಂಟೇಜ್ ಅಲ್ಲಿ ಎಂಬುದಾಗಿ ಅದಕ್ಕೂ ಕೂಡ ಒಂದು ಡೇಟ್ ಕೊಟ್ಟಿದೆ, ಸರ್ವಿಸ್ ಸರ್ಟಿಫಿಕೇಟ್ ಅನ್ನ ತೆಗೆದುಕೊಂಡು ಅಪ್ಡೇಟ್ ಮಾಡ್ಕೊಳ್ಳಿಕ್ಕೆ. ಯಾರು ಇಪ್ಪತ್ತೈದರವರೆಗೆ ಸರ್ಟಿಫಿಕೇಟ್ ಅನ್ನು ತೆಗೆದುಕೊಂಡಿದ್ರು ಅವ್ರು ಈಗ ಮೂವತ್ತೊಂದು ಏಳರವರೆಗೆ ಸರ್ಟಿಫಿಕೇಟ್ ತೆಗೆದುಕೊಂಡು ನೀವು ಅಪ್ಡೇಟ್ ಮಾಡ್ಕೋಬೇಕು. ಪ್ರೀತ ವೀಕ್ಷಕರೇ, ಈ ಸಮಯವನ್ನ ಬಳಸ್ಕೊಳ್ಳಿ. ಯಾರ್ಯಾರಿಗೆ ಅವಕಾಶ ಸಿಗುತ್ತೆ ಅವರೆಲ್ಲ ಬಳಸ್ಕೊಂಡು ಅಪ್ಡೇಟ್ ಮಾಡ್ಕೊಳ್ಳಿ, ಹೊಸದಾಗಿ ಅಪ್ಲಿಕೇಶನ್ ಹಾಕೊಳ್ಳಿ. ಮತ್ತೆ ಯಾವ್ದಾದ್ರು ಅಪ್ಡೇಟ್ಗಳು ಬರ್ತಾ ಇದ್ರೆ ನಾನು ವಿಡಿಯೋ ಮಾಡ್ತಾ ಇರ್ತೀನಿ. ನೀವಿನ್ನೂ ವಿಡಿಯೋನ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತೀರಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಎಷ್ಟೋ ಜನಕ್ಕೆ ಬೇಕಾಗುತ್ತೆ ಶೇರ್ ಮಾಡಿ, ಹಾಗೂ ನಿಮ್ಮ ಅಭಿಪ್ರಾಯಗಳನ್ನ ತಪ್ಪದೆ ಕಾಮೆಂಟ್ ಮಾಡಿ ಹಂಚ್ಕೊಳ್ಳಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.